ಎಲ್ಲರಿಗೂ ಗೊತ್ತಿರುವ ಹಾಗೆ ಬಾಲಿವುಡ್ ನಟಿ ಮಧುಬಾಲ ಅವರು ತಮ್ಮ ಜೀವನದುದ್ದಕ್ಕೂ ನಿಜವಾದ ಪ್ರೀತಿಗಾಗಿ ಹಾತೊರೆಯುತ್ತಿದ್ರು ಅಂತ ಹೇಳಲಾಗುತ್ತೆ. ದಕ್ಷಿಣದಲ್ಲಿಯೂ ಕೂಡ ಇಂತಹ ಒಬ್ಬ ನಟಿ ಇದ್ದಾರೆ. ಅವರು ತಮ್ಮ ವೃತ್ತಿ ಜೀವನದಲ್ಲಿ ಎಂದಿಗೂ ಹಿಂದೆ ಬಿದ್ದವರಲ್ಲ. Rajinikanth ಅವರ ಮೊದಲ ನಟಿ ಎಂದು ಕರೆಯಲ್ಪಡುವ ಇವರ ಹೆಸರು ಶ್ರೀವಿದ್ಯಾ. ಬರೋಬ್ಬರಿ 800 ಚಿತ್ರಗಳಲ್ಲಿ ನಟಿಸಿರುವ ಇವರು ತಮಿಳಿನ ಖ್ಯಾತ ಹಾಸ್ಯನಟ ಕೃಷ್ಣಮೂರ್ತಿ ಅವರ ಪುತ್ರಿ. ತನ್ನ ತಂದೆಗೆ ತೀವ್ರ ಅನಾರೋಗ್ಯದ ಕಾರಣ ಶ್ರೀವಿದ್ಯಾ ಕೇವಲ 13ನೇ ವಯಸ್ಸಿನಲ್ಲಿ ಮನೆಯ ನಿರ್ವಹಣೆಗಾಗಿ ಕೆಲಸ ಮಾಡಲು ಪ್ರಾರಂಭಿಸಿದರು. 1967ರಲ್ಲಿ ಶಿವಾಜಿ ಗಣೇಶನ್ ಅವರೊಂದಿಗೆ ತಮಿಳು ಚಲನಚಿತ್ರ ತಿರುವರುಚೆಲ್ವರ್ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದರು. ನಾಯಕಿಯಾಗಿ ಅವರ ಮೊದಲ ಚಿತ್ರ ದೆಹಲಿ ಟು ಮದ್ರಾಸ್. ಅಪೂರ್ವ ರಾಗಂಗಳ್ ಚಿತ್ರದಲ್ಲಿ Rajinikanth ಅವರ ಮೊದಲ ನಾಯಕಿ. ದಕ್ಷಿಣ ಭಾರತದ ಯಶಸ್ವಿ ನಟಿಯಾಗಿದ್ರೂ ಕೂಡ ಜೀವನದಲ್ಲಿ ಸಾಕಷ್ಟು ಕಷ್ಟಪಡಬೇಕಾಯಿತು ಶ್ರೀವಿದ್ಯಾ. ಹೌದು, ತನ್ನ ವೈಯಕ್ತಿಕ ಜೀವನದಲ್ಲಿ ಎಂದಿಗೂ ಸಂತೋಷವಾಗಿರಲಿಲ್ಲ ಈಕೆ. ಕಮಲ್ ಹಾಸನ್ ಜೊತೆ ಪ್ರೀತಿ. ಹೌದು, ಶ್ರೀವಿದ್ಯಾ ಮತ್ತು ಕಮಲ್ ಹಾಸನ್ ಅಪೂರ್ವ ರಾಗಂಗಳ್ ಚಿತ್ರದಲ್ಲಿ ಕೆಲಸ ಮಾಡುವಾಗ ಪರಸ್ಪರ ಹತ್ತಿರವಾದರು. ಕಮಲ್ ಕೂಡ ನಟಿಗೆ ಪ್ರಪೋಸ್ ಮಾಡಿದ್ರು. ಆದರೆ ಶ್ರೀವಿದ್ಯಾ ಅವರ ತಾಯಿಗೆ ಅವರಿಬ್ಬರೂ ಮದುವೆ ಆಗುವುದು ಇಷ್ಟ ಇರಲಿಲ್ಲ. ಹಾಗಾಗಿ ಇಬ್ಬರು ಬೇರೆಯಾದರು. ಕಮಲ್ನಿಂದ ಬೇರ್ಪಟ್ಟ ನಂತರ ಶ್ರೀವಿದ್ಯಾ ಮತ್ತು ಭರತನ್ ನಡುವಿನ ಸಂಬಂಧದ ವದಂತಿಗಳು ದಕ್ಷಿಣ ಚಲನಚಿತ್ರೋದ್ಯಮದಲ್ಲಿ ಬಹಳಷ್ಟು ಸುದ್ದಿಗಳನ್ನು ಮಾಡಿದ್ದವು. ಆದರೆ ಈ ಸಂಬಂಧವು ಬಹಳಷ್ಟು ದಿನಗಳ ಕಾಲ ಉಳಿಯಲಿಲ್ಲ. ಇನ್ನು ಮದುವೆಯ ನಂತರ ಅರಿವಾದ ತಪ್ಪು. ಪ್ರೇಮದಲ್ಲಿ ಎರಡು ಬಾರಿ ಮನನೊಂದಿದ್ದ ಶ್ರೀವಿದ್ಯಾ ತನ್ನ ಕುಟುಂಬದ ವಿರುದ್ಧ ಹರಿಹಾಯ್ದು ಮಲಯಾಳಂ ಚಿತ್ರ ತಿಕ್ಕನಾಳ್ನ ಸಹಾಯಕ ನಿರ್ದೇಶಕ ಜಾರ್ಜ್ ಥಾಮಸ್ ಅವರನ್ನ ಮದುವೆಯಾದರು. ಚಿಕ್ಕಂದಿನಿಂದಲೂ ದುಡಿದಿದ್ದರಿಂದ ಮದುವೆಯ ನಂತರ ಗೃಹಿಣಿಯಂತೆ ಬಾಳುತ್ತೇನೆ ಎಂದು ಶ್ರೀವಿದ್ಯಾ ಮದುವೆಗೂ ಮುನ್ನವೇ ನಿರ್ಧರಿಸಿದರು. ಆದರೆ ಹಾಗಾಗಲಿಲ್ಲ. ನಟನೆ ಬಿಡಲು ಶ್ರೀವಿದ್ಯಾ ಪತಿ ಬಿಡಲಿಲ್ಲ. ಕ್ರಮೇಣ ಶ್ರೀವಿದ್ಯಾಗೆ ಥಾಮಸ್ನನ್ನ ಮದುವೆಯಾಗಿ ತಾನು ಮಾಡಿದ ದೊಡ್ಡ ತಪ್ಪು ಅರಿವಾಗುತ್ತೆ. ಮದುವೆಯ ನಂತರ ಶ್ರೀವಿದ್ಯಾಳ ಜೀವನ ಕ್ರಮೇಣ ಹದಗೆಟ್ಟಿತ್ತು. ಅಂತಿಮವಾಗಿ ನಟಿ ದಾಂಪತ್ಯ ಜೀವನಕ್ಕೆ ವಿದಾಯ ಹೇಳಲು ನಿರ್ಧರಿಸಿದರು. ಇಷ್ಟೇ ಅಲ್ಲ, ವಿಚ್ಛೇದನ ಪಡೆದ ನಂತರ ಶ್ರೀವಿದ್ಯಾ ತನ್ನ ಸ್ವಂತ ಆಸ್ತಿ ಮತ್ತು ಪ್ರಶಸ್ತಿಗಳನ್ನು ಹಿಂಪಡೆಯಲು ಪತಿ ವಿರುದ್ಧ ಕೇಸ್ ಹಾಕಬೇಕಾಯಿತು. ಸುದೀರ್ಘ ಹೋರಾಟದ ನಂತರ ಸುಪ್ರೀಂ ಕೋರ್ಟ್ ನಟಿಯ ಪರವಾಗಿ ತೀರ್ಪು ನೀಡಿತು. ಇನ್ನು ಸಾವು ಕೂಡ ಕರುಣೆ ತೋರಲಿಲ್ಲ ಈಕೆಗೆ. ಹೌದು, ನಟಿಯ ಜೀವನವು ಪ್ರತಿ ತಿರುವಿನಲ್ಲಿಯೂ ಆಕೆಯನ್ನು ಪರೀಕ್ಷಿಸಿತು. ಸಾವು ಕೂಡ ಕರುಣೆ ತೋರಲಿಲ್ಲ. 2003ರಲ್ಲಿ ನಟಿಗೆ ಸ್ತನ ಕ್ಯಾನ್ಸರ್ ಇರುವುದು ಪತ್ತೆಯಾಯಿತು. ಜೀವನದ ಪ್ರತಿ ಗಳಿಗೆಯಲ್ಲಿಯೂ ಕೂಡ ಹೋರಾಡಿದ ಶ್ರೀವಿದ್ಯಾ ಅವರು ಕ್ಯಾನ್ಸರ್ನಿಂದ ಸಾವನ್ನಪ್ಪಿದರು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Siri TV.